ಇವನನ್ನು ಭಿಕ್ಷುಕ ಎಂದು ನಿರ್ಲಕ್ಷಿಸಬೇಡಿ. ಇವನ ಮಾತುಗಳನ್ನು ಕೇಳುವುದರಿಂದ ಎಷ್ಟೋ ಜನ್ಮದ ಪಾಪಗಳು ಕಳೆಯುತ್ತದೆ. ಎಂತಹ ನಿರ್ಗತಿಕ ಕೂಡ ಕೋಟ್ಯಾಧಿಪತಿಯಾಗುವ ಸಾಧ್ಯತೆ ಇರುತ್ತದೆ. ಭಿಕ್ಷೆ ಬೇಡಿ ಬದುಕುವ ಕೆಲವರ ನಾಲಿಗೆಯಲ್ಲಿ ಮಹಾತಾಯಿಯ ಆಶೀರ್ವಾದ ಇದ್ದೇ ಇರುತ್ತದೆ. ಅವರ ನುಡಿದಂತೆ ಖಂಡಿತವಾಗಿಯೂ ಆಗುತ್ತದೆ. ಆದ್ದರಿಂದ ಇಂತಹ ವ್ಯಕ್ತಿಯ ಮಾತುಗಳನ್ನು ಎಂದಿಗೂ ನಿರ್ಲಕ್ಷಿಸಬೇಡಿ. ಅದು ಯಾವುದು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಬೇಕು. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ಸಮಸ್ಯೆ ಪರಿಹಾರ ಮಾಹಿತಿಗಳು ಹಾಗೂ ದೈವ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಲಭ್ಯವಾಗುತ್ತೆ. ಸ್ತ್ರೀ ಪುರುಷ ವಶೀಕರಣ ಯಂತ್ರ ಸಿದ್ಧಿಗಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಕೇಳಿ ಪಡೆದುಕೊಳ್ಳಿ. ನೇರ ಕಾರ್ಯಸಿದ್ಧಿಯಾಗುತ್ತದೆ. ಇನ್ನು ಕೆಲವರ ನಾಲಿಗೆಯಲ್ಲಿ ನುಡಿದಂತೆ ನಡೆಯುವುದು ಸಹಜವಾಗಿರುತ್ತದೆ. ಅದು ಸಾವಿರಕ್ಕೆ ಒಬ್ಬರಲ್ಲಿ ಇದ್ದೇ ಇರುತ್ತದೆ. ನೀವು ರಸ್ತೆಯಲ್ಲಿ ಬರುವಾಗ ಯಾವುದೇ ಒಬ್ಬ ಭಿಕ್ಷುಕನನ್ನು ಕೂಡ ನಿರ್ಲಕ್ಷಿಸಬೇಡಿ. ಅವನು ಏನೇ ಬೇಡಿದರೂ ಅವನಿಗೆ 1 ರೂಪಾಯಿನಾದರೂ ಕನಿಷ್ಠ ಪಕ್ಷ ನೀವು ಕೊಟ್ಟು ಕಳಿಸುವುದರಿಂದ ನಿಮಗೂ ಒಂದು ರೀತಿಯಾದಂತಹ ಸಮಾಧಾನ ಇರುತ್ತೆ, ಅವನಿಗೂ ಒಂದು ರೀತಿಯಾದಂತಹ ಸಮಾಧಾನ ಇರುತ್ತೆ. ಯಾವುದೇ ಕಾರಣಕ್ಕೂ ಭಿಕ್ಷುಕರನ್ನು ನಿರ್ಲಕ್ಷಿಸಬೇಡಿ. ಆದರೆ ಎಂತಹ ಭಿಕ್ಷುಕ ಅಂತ ನಿಮಗೆ ಗೊತ್ತಿರಬೇಕು. ತುಂಬ ಚೆನ್ನಾಗಿರ್ತಾರೆ, ಇಂಗ್ಲೀಷಲ್ಲಿ ಮಾತಾಡ್ತಾರೆ, ನಂದು ಪರ್ಸು ಪಿಕ್ ಪ್ಯಾಕೆಟ್ ಆಗೋಯ್ತು, 100 ರೂಪಾಯಿ ಕೊಡಿ, ಆಮೇಲೆ ಬೇಕಾದ್ರೆ ಗೂಗಲ್ ಪೇ ಮಾಡ್ತೀನಿ ಅಂತ ಏನೇನೋ ಹೇಳ್ತಾರೆ. ಅಂಥ ಮಾತುಗಳನ್ನ ನಂಬೇಡಿ. ಯಾಕೆಂದರೆ ಅವರು ಮಾಡ್ರನ್ ಭಿಕ್ಷುಕರಾಗಿರ್ತಾರೆ. ಒಬ್ಬೊಬ್ಬರಿಂದ 100 ರೂಪಾಯಿ ಅಂತ 10 ಜನದಿಂದ ದಿನಕ್ಕೆ 1000 ರೂಪಾಯಿವರೆಗೂ ದುಡ್ಡನ್ನು ಕಲೆಕ್ಟ್ ಮಾಡ್ಕೊಂಡು ಹೊರಟೋಗಿರ್ತಾರೆ. ಅಂಥ ಭಿಕ್ಷುಕರನ್ನ ಖಂಡಿತ ನಂಬಬೇಡಿ. ನಿಜವಾಗ್ಲೂ ಭಿಕ್ಷೆ ಹಾಕಬೇಕು ಅಂತಂದರೆ ದೇವಸ್ಥಾನದ ಎದುರಿಗೆ ತುಂಬ ಬಡತನದಲ್ಲಿರ್ತಾರೆ. ಅವ್ರು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಮುಖದಲ್ಲಿ ಏನೋ ಒಂದು ರೀತಿಯಾದಂತಹ ಸಣ್ಣ ದೈವ ಕಳೆ ಅನ್ನೋದು ಕಾಣ್ತಾ ಇರುತ್ತೆ. ಅಂತಹ ಭಿಕ್ಷುಕರಿಗೆ ದೇವಸ್ಥಾನದಿಂದ ಹೊರಗೆ ಬಂದ ನಂತರ 11 ರೂಪಾಯಿ ಅನ್ನುವ ಹಾಗೆ 11 ಜನರಿಗೆ ಕೊಡಬೇಕು. ಅವರು ಒಂದು ಮಾತನ್ನು ಹೇಳಿದರೆ ಅದನ್ನು ಕೇಳಿಸಿಕೊಳ್ಳಬೇಕು. ಅವರ ಮಾತಿನಲ್ಲಿ ಆಶೀರ್ವಾದ ಇರುತ್ತೆ. ಹೋಗಪ್ಪ, ನಿನ್ಗೆ ತುಂಬ ಒಳ್ಳೆಯದಾಗಲಿ, ದೇವರು ನಿನಗೆ ಚೆನ್ನಾಗಿಟ್ಟಿರಲಿ, ಹೋಗಪ್ಪ ಚೆನ್ನಾಗಿರು ಅಂತ ಹೇಳಿದ್ರೆ ಸಾಕು, ನಿಮ್ಮ ಬದುಕು ಬಂಗಾರವಾಗುತ್ತೆ. ಅದೆಂಥದ್ದೇ ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದರೂ ಕೆಲವೇ ದಿನಗಳಲ್ಲಿ ಎಲ್ಲ ಸಮಸ್ಯೆಗಳು ಮುಗಿದು ಹೋಗುತ್ತದೆ. ಒಂದು ವೇಳೆ ನೀವು ಭಿಕ್ಷುಕರನ್ನು ನಿರ್ಲಕ್ಷಿಸಿ ಹೈ ಮುಂದಕ್ಕೋಗು ಅಂತ ಬೈದು ಹೊರಟೋದ್ರೆ ಅವನ ಪರಿಸ್ಥಿತಿ ನಿಮಗೆ ಆಗುವಂತಹ ಸಾಧ್ಯತೆ ಇರುತ್ತದೆ. ಎಚ್ಚರಿಕೆಯಿಂದಿರಿ. ಆ ಸಮಯದಲ್ಲಿ ನಿಮ್ಮ ಕೈಯಲ್ಲಿ ದುಡ್ಡಿಲ್ಲ ಅಂದರೂ ಪರವಾಗಿಲ್ಲ, ವಾಸ್ತವ ಪರಿಸ್ಥಿತಿಯನ್ನು ಅವರಿಗೆ ಹೇಳಿ, ನೋಡಪ್ಪ ನನ್ನ ಹತ್ರ ದುಡ್ಡಿಲ್ಲ, ನೆಕ್ಸ್ಟ್ ಟೈಮ್ ದುಡ್ಡಿದ್ದಾಗ ಖಂಡಿತ ನಿಂಗೆ ಕೊಡ್ತೀನಿ, ಯಾವುದೇ ಕಾರಣಕ್ಕೂ ಬೇಜಾರು ಮಾತ್ರ ಮಾಡ್ಕೋಬೇಡ ಅಂತ ಹೇಳಿ ಅವರಿಗೆ ಅಲ್ಲಿಂದ ಕಳುಹಿಸಬೇಕು. ಈ ರೀತಿ ಮಾಡುವುದರಿಂದಲೂ ಕೂಡ ಮನುಷ್ಯನ ಜೀವನದಲ್ಲಿ ಮಾನವೀಯತೆ ಧರ್ಮಗಳು ಖಂಡಿತ ಬೆಳೆಯುತ್ತದೆ. ಯಾರಿಗೂ ಯಾವಾಗಲೂ ಎಂದಿಗೂ ಅವಮಾನ ಮಾಡುವ ರೀತಿಯಲ್ಲಿ ಮಾತನಾಡಬಾರದು, ಯಾರ ಮನಸ್ಸಿಗೂ ನೋಯಿಸಬಾರದು. ಒಂದು ವೇಳೆ ಮನಸ್ಸನ್ನು ನೋಯಿಸಿ ಮಾತನಾಡುವುದರಿಂದ ಅವರು ನಿಮಗೆ ಯಾವುದೇ ಕಾರಣಕ್ಕೂ ಹಿಂದಿರುಗಿ ಮಾತನಾಡದಿದ್ದರೆ ಖಂಡಿತವಾಗಿಯೂ ಅವರ ನೋವು ನಿಮ್ಮನ್ನು ತಟ್ಟುತ್ತದೆ. ಆದ್ದರಿಂದ ಪ್ರತಿಯೊಂದು ಜೀವರಾಶಿಗಳಲ್ಲೂ ಕೂಡ ನೀವು ಪ್ರೀತಿ ಮಾನವೀಯತೆಯಿಂದ ನೋಡಬೇಕು, ಕರುಣೆಯಿಂದ ಪ್ರೀತಿಯಿಂದ ಕಾಣಬೇಕು. ಈ ರೀತಿ ಮಾಡುವುದರಿಂದ, ಅವರ ಮನಸ್ಸನ್ನು ಸಂತೋಷಪಡಿಸುವುದರಿಂದ ಭಗವಂತ ನಿಮ್ಮನ್ನು ಸಂತೋಷವಾಗಿಡುತ್ತಾನೆ. ಹಾಗೂ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಶಾಶ್ವತ ಮತ್ತು ಉಚಿತವಾಗಿ ಪರಿಹಾರ ಮಾಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.